ಶ್ರೀಕಾಳಹಸ್ತಿಯಲ್ಲಿ ರಾಹು ಕೇತು ಪೂಜೆ ಏಕೆ ಮುಖ್ಯ? ಈ ಪೂಜೆಯನ್ನು ಮಾಡುವುದರಿಂದ ರಾಹು ಮತ್ತು ಕೇತುಗಳ ಜ್ಯೋತಿಷ್ಯ ಪರಿಣಾಮಗಳಿಂದ ಜನರನ್ನು ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಹಿಂದೂ ದಂತಕಥೆಯ ಪ್ರಕಾರ, ಎಲ್ಲಾ ನಾಲ್ಕು ಯುಗಗಳಲ್ಲಿ ಕಲಹತೀಶ್ವರನನ್ನು ಬ್ರಹ್ಮನು ಪೂಜಿಸುತ್ತಾನೆ. ಮಹಾಭಾರತದ ಸಮಯದಲ್ಲಿ ಪಾಂಡವ ರಾಜಕುಮಾರ ಅರ್ಜುನನು ಪ್ರಧಾನ ದೇವತೆಯನ್ನು ಪೂಜಿಸುತ್ತಿದ್ದನೆಂದು ನಂಬಲಾಗಿದೆ. ಕಾಳಹಸ್ತಿ ರಾಹು ಕೇತು ಪೂಜೆಯು ಆಶೀರ್ವಾದ ಪಡೆಯಲು ಮತ್ತು ಆಕಾಶ ಘಟಕಗಳಾದ ರಾಹು ಮತ್ತು ಕೇತುಗಳನ್ನು ಸಮಾಧಾನಪಡಿಸಲು ನಡೆಸುವ ಹಿಂದೂ ಆಚರಣೆಯಾಗಿದೆ. ಇದನ್ನು ವಿಶಿಷ್ಟವಾಗಿ ಭಾರತದ ಆಂಧ್ರಪ್ರದೇಶದ ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನದಲ್ಲಿ ನಡೆಸಲಾಗುತ್ತದೆ. ಇದನ್ನು ಈ ಆಚರಣೆಗೆ ಪ್ರಮುಖ ಸ್ಥಳವೆಂದು ಪರಿಗಣಿಸಲಾಗಿದೆ. ಪೂಜೆಯು ರಾಹು ಮತ್ತು ಕೇತುಗಳ ಮೇಲೆ ನಿರ್ದಿಷ್ಟವಾಗಿ ಗಮನಹರಿಸುವುದರೊಂದಿಗೆ ನವಗ್ರಹಗಳಿಗೆ, ಒಂಬತ್ತು ಗ್ರಹಗಳ ದೇವತೆಗಳಿಗೆ ಅರ್ಪಣೆಗಳನ್ನು ಮಾಡುವುದು ಮತ್ತು ಪ್ರಾರ್ಥನೆಗಳನ್ನು ಮಾಡುವುದು ಒಳಗೊಂಡಿರುತ್ತದೆ. ರಾಹು ಮತ್ತು ಕೇತುಗಳನ್ನು ಹಿಂದೂ ಜ್ಯೋತಿಷ್ಯದಲ್ಲಿ ಎರಡು ನೆರಳು ಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಇದು ವ್ಯಕ್ತಿಯ ಜೀವನ ಮತ್ತು ಹಣೆಬರಹದ ಮೇಲೆ ಮಹತ್ವದ ಪ್ರಭಾವ ಬೀರುತ್ತದೆ ಎಂದು ನಂಬಲಾಗಿದೆ. ಕಾಳಹಸ್ತಿ ರಾಹು ಕೇತು ಪೂಜೆಯ ಮುಖ್ಯ ಉದ್ದೇಶವೆಂದರೆ ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಅಥವಾ ಒಬ್ಬರ ಜೀವನದಲ್ಲಿ ಅಡಚಣೆಗಳಂತಹ ನಕಾರಾತ್ಮಕ ಪರಿಣಾಮಗಳನ್ನು ತಗ್ಗಿಸುವುದು. ಈ ಆಚರಣೆಯನ್ನು ಮಾಡುವ ಮೂಲಕ ಭಕ್ತರು ಈ ಆಕಾಶ ಘಟಕಗಳ ಶಕ್ತಿಯನ್ನು ಸಮತೋಲನಗೊಳಿಸಲು ಮತ್ತು ಅವರ ಒಟ್ಟಾರೆ ಯೋಗಕ್ಷೇಮ ಮತ್ತು ಸಮೃದ್ಧಿಯನ್ನು ಸುಧಾರಿಸಲು ಪ್ರಯತ್ನಿಸುತ್ತಾರೆ. ಪೂಜೆಯು ವಿಶಿಷ್ಟವಾಗಿ ವಿವಿಧ ಆಚರಣೆಗಳ ಪ್ರದರ್ಶನ, ಮಂತ್ರಗಳ ಪಠಣ ಮತ್ತು ಭಕ್ತರಿಗೆ ಪ್ರಸಾದ, ಆಶೀರ್ವಾದದ ಕೊಡುಗೆಗಳು ವಿತರಣೆಯನ್ನು ಒಳಗೊಂಡಿರುತ್ತದೆ. ವ್ಯಕ್ತಿಗಳು ಸವಾಲುಗಳನ್ನು ಜಯಿಸಲು ಮತ್ತು ಅವರ ಜೀವನದಲ್ಲಿ ಸಾಮರಸ್ಯ ಮತ್ತು ಸಮತೋಲನದ ಸ್ಥಿತಿಯನ್ನು ಸಾಧಿಸಲು ಸಹಾಯ ಮಾಡುವ ಪ್ರಬಲ ಅಭ್ಯಾಸವೆಂದು ಪರಿಗಣಿಸಲಾಗಿದೆ.